ಮೊಬೈಲ್ ಕಳೆದು ಹೋಗಿದ್ದನ್ನು ಮರಳಿಸಿದ ಪೊಲೀಸ್ ಇಲಾಖೆ. ವರ್ಷದ ಬಳಿಕ ಕಳೆದು ಹೋದ ಮೊಬೈಲ್ ಮರಳಿ ಸಿಕ್ಕಾಗ ವಾರಸುದಾರರು ಹೇಳಿದ್ದೇನು? ಅರೇಹಳ್ಳಿ ಬೇಲೂರು ತಾಲೂಕಿನ ಅರೇಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಾರ್ವಜನಿಕರು ಈ ಹಿಂದೆ ವಿವಿಧ ಸ್ಥಳಗಳಲ್ಲಿ ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡು ಈ ಪೋರ್ಟಲ್ ಮೂಲಕ ದೂರು ದಾಖಲಿಸಿದ್ದು ಅಂಥವರ ಮೊಬೈಲ್ಗಳನ್ನು ಸಿಇಐ ಆರ್ ಪೋರ್ಟಲ್ ಮೂಲಕ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ವಾರಸುದಾರರಿಗೆ ಮರಳಿಸಿದ್ದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಒಂದು ವರ್ಷದ ಹಿಂದೆ ನೆಂಟರೊಬ್ಬರ ಅನಾರೋಗ್ಯ ಸಂಬಂಧ ಜಿಲ್ಲಾ ಆಸ್ಪತ್ರೆಯ ಹೊರಾಂಗಣದಲ್ಲಿ ರಾತ್ರಿ ಸಮಯ ತಂಗಿದ್ದ ವೇಳೆ ಮೊಬೈಲ್ ಖದೀಮರು ತಮ್ಮ ಕೈಚಳಕ ತೋರಿಸುವ ಮೂಲಕ ಮೊಬೈಲ್ ಅನ್ನು ಎಸ್ಕೇಪ್ ಮಾಡಿದ್ದು, ಈ ಹಿನ್ನೆಲೆ ತಕ್ಷಣ ಈ ಪೋರ್ಟಲ್ ಮೂಲಕ ದೂರು ದಾಖಲಿಸಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ತಿಳಿಸಲಾಗಿತ್ತು. ಇದಾದ ವರ್ಷದ ಬಳಿಕ ಸಕ್ರಿಯರಾಗಿದ್ದ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕಳೆದು ಹೋಗಿದ್ದ ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಿ ಮರಳಿ ನೀಡಿರುವುದು ಉತ್ತಮ ಕಾರ್ಯವಾಗಿದೆ. ಮೊಬೈಲ್ ಖದೀಮರಿಗೆ ಇದೊಂದು ಎಚ್ಚರಿಕೆ ಸಂದೇಶವಾಗಿದ್ದು ಮುಂದಿನ ದಿನಗಳಲ್ಲಿ ಇವುಗಳಿಗೆ ಕಡಿವಾಣ ಹಾಕಲು ಪೊಲೀಸ್ ಇಲಾಖೆ ಸಜ್ಜಾಗಿದೆ ಎಂದು ಮೊಬೈಲ್ ಕಳೆದುಕೊಂಡವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
ಮೊಬೈಲು ಹಾಸನದಲ್ಲಿ ಆಸ್ಪತ್ರೆ ಸಂದರ್ಭದಲ್ಲಿ ಅಲ್ಲಿ ಏನು ಆ, ಆರೋಗ್ಯ ಸರಿಯಿಲ್ಲ ಅಂತೇಳಿ ಹೋಗ್ತಾರೋ ಅವರು ನೋಡ್ಕೊಳ್ಳೋಕೆ ಹೋದಂಥವ್ರು ಅಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ಹೊರಾಂಗಣದಲ್ಲಿ ಕ್ಯಾಮ್ರದ ವ್ಯವಸ್ಥೆಗಳಿದ್ದಿದ್ದ ಕಾರಣ ಅಲ್ಲಿ ಕೆಲವರು ಆ, ಅಲ್ಲೇ ಕೆಲಸ ಮಾಡ್ತಿದ್ದಂಥವ್ರು ಕಳ್ಳತನ ಮಾಡ್ಕೊಂಡು ಹೋಗಿ ಸುಮಾರು ಒಂದು ವರ್ಷ ಎರಡು ತಿಂಗಳಾಗಿತ್ತು. ಮೊಬೈಲು ನಮಗೆ ಸಿಕ್ಕಿರಲಿಲ್ಲ. ಅನಂತರ ನಾವು ಅದನ್ನು ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಗೆ ನಾನು ಅರ್ಜಿ ಮೂಲಕ ಮನವಿ ಮಾಡಿದ್ರಿಂದ ಪೊಲೀಸ್ ಇಲಾಖೆ ಅದನ್ನು ಹುಡುಕಿ ನಮಗೆ ತಂದು ಕೊಟ್ಟಿದೆ. ಪೊಲೀಸ್ ಇಲಾಖೆಗೆ ಧನ್ಯವಾದಗಳು. ಇದೇ ರೀತಿ ಕಳ್ಳತನ ಆದಂಥವನ್ನ ಸುರಕ್ಷಿತವಾಗಿ ಹಿಡಿಯೋದಕ್ಕೆ ಪೊಲೀಸ್ ಇಲಾಖೆ ಸಜ್ಜಾಗಿದೆ. ಇಂಥ ಒಂದು ಆ, ಜವಾಬ್ದಾರಿಯುತವಾದ ಒಂದು ಇಲಾಖೆಗೆ ನಾವು ಹೃದಯಪೂರ್ವಕವಾಗಿ ಗೌರವಿಸ್ತೇವೆ.